ಲೇ sandhya, ಅವರು ನಿನ್ ಫೋನ್ ನಂಬರ್ ಕೇಳ್ತಿದ್ದಾರೆ. ನಿನಗೆ ಅಷ್ಟು ಅರ್ಥ ಆಗ್ತಿಲ್ವಾ?
ಅಯ್ಯಯ್ಯೋ, ಅದೆಲ್ಲ ಬೇಡ ರೀ.
ಯಾಕ್ರಿ, ನಾನು ಮಾತಾಡಬಾರ್ದಾ?
ಇರಿ, ಇವಾಗ ನಿಮಗೇನು ಅವಳ ಫೋನ್ ನಂಬರ್ ಬೇಕಲ್ವಾ? ಅಷ್ಟೇ ಅಲ್ವಾ? ಅದನ್ನ ನಾನು ಕೊಡ್ತೀನಿ.
ಸರಿ.
ಏ ಇರೇ ನೀನು ನೀನು
ಈ ಸುಮ್ಮನೆ ಇರೇ,
ಅಯ್ಯೋ
ನೋಟ್ ಮಾಡ್ಕೊಳ್ಳಿ.
ಹೇಳಿ.
ಅಯ್ಯೋ, ಏನೇ ನೀನು?
ಈ ಸುಮ್ಮನೆ ಇರೇ.
ಏ ಸುಮ್ಮನಿರೇ, ಬೇಡ.
6369250307. ಈ ಸುಮ್ಮನೆ.
ಏ
ತುಂಬ thanks ಕಣ್ರಿ.
ಹ್ಮ್ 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 ಪರವಾಗಿಲ್ಲ.
ಎಸ್.
ಮೇಡಮ್, ಏನು ಕುಡಿತೀರಾ?
Water melon juice.
ಸರಿ ಮೇಡಮ್.
ಅರೆ ಏನ್ರಿ ನನ್ನ ಹೀಗ್ ನೋಡ್ತಿದ್ದೀರಲ್ಲ?
ಇಲ್ಲ ಕಣ್ರಿ, ನಾನು ನೋಡ್ತಿಲ್ಲ.
ಇಲ್ಲ ರೀ, ನೀವ್ ನೋಡಿದ್ರಿ.
ಅರೆ ಇಲ್ಲ ಕಣ್ರಿ,
ನೀವ್ ನೋಡ್ದ ಹಾಗೆ ಕಾಣಿಸ್ತು.
ನಿಮ್ಗೆ ಹಾಗೆ ಅನಿಸಿದ್ರೆ ನಾನೇನು ಮಾಡಲಿ?
ಇಲ್ಲ, ನೀವ್ ನೋಡಿದ್ರಿ.
ಇಲ್ಲ ಕಣ್ರಿ, ನಾನು ನೋಡಿಲ್ಲ.
ಏಯ್, ಏನೇ ಮಾಡ್ತಿದೀಯಾ?
ಏನು, ಜ್ಯೂಸ್ ಕುಡಿತಿದ್ದೀನಿ.
ಏಯ್ ಏಯ್, ಆ ಜ್ಯೂಸ್ ಖಾಲಿ ಆಗೋಯ್ತು ಕಣೆ. ಏನ್ ಕುಡಿತಿದೀಯಾ?
ಓ,
ಇಲ್ಲೇ ಇದ್ರೆ ನೀನೇನೇನೋ ಮಾಡ್ತೀಯಾ, ಬಾ ಹೋಗೋಣ. ಹ್ಮ್.
ತಿರುಗಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆಹಾ, ನೋಡಿದ್ಲು. ಬಾಯ್. Thanks ದೇವ್ರೆ, ನಂಬರ್ ಸಿಕ್ತವಳ್ದು. ಯಾ.
ಇದೇ ದೇವಸ್ಥಾನನಾ?
ಈ ದೇವಸ್ಥಾನಕ್ಕೆ ಅರುಣ್ ಬಂದಿದ್ದಾರೆ ಅಂತ ಹೇಳಿದ್ರು.
ಬಾ.
ಮುರುಘಾ
ಹ್ಮ್, ಏನಪ್ಪ?
ಇರು, ನಾನು ಬರ್ತೀನಿ.
ಬೇಡಪ್ಪ, ಅರುಣ್ ಏನಾದರೂ ತಪ್ಪು ತಿಳ್ಕೊಳ್ತಾರೆ, ನಾನೊಬ್ಬನೇ ಹೊರಟು ಬರ್ತೀನಿ.
ಆ ಥರ ಏನೋ ಅನ್ಕೊಳಲ್ಲ, ನಾನು ಬರ್ತೀನಿ.
ಹ್ಮ್, ಸರಿ ಬಾ. ಅರುಣ್, ಅರುಣ್ ನೀನೇನಪ್ಪ?
ಈಗ ಯಾಕೆ ನನ್ನ ಕರೆದ್ರಿ?
ಯಾಕಪ್ಪ ಈ ಥರ ಮಾತಾಡ್ತಾ ಇದ್ಯಾ?
ಮತ್ತಿನ್ ಹೇಗೆ ಮಾತಾಡ್ಬೇಕು?
ನೋಡು ಅರುಣ್, ನೀನೇನೋ ಟೆನ್ಷನಲ್ಲಿದ್ಯಾ ಅಂತ ಕಾಣುತ್ತೆ.
ನಾನು ಯಾವ ಟೆನ್ಷನ್ನಲ್ಲೂ ಇಲ್ಲ, ನಾನು ಆರಾಮಾಗೇ ಇದ್ದೀನಿ.
ಅರುಣ್, ನೀನೇನೆ ನಮ್ಮ ಮನೆಗೆ ಹುಡ್ಕೊಂಡು ಬಂದು ನನ್ನ ಮಗಳನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದು. ಆಮೇಲೆ ನಿಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡು ಬಂದು ನನ್ನ ಮಗಳನ್ನು ನೋಡ್ಕೊಂಡು ಹೋದೆ. ಯಾವಾಗ ಮದುವೆ ಮಾಡ್ಕೊಡ್ತೀರಾ ಅಂತ ಪದೇ ಪದೇ ಫೋನ್ ಮಾಡಿ ವಿಚಾರಿಸ್ತಿದ್ದೆ. ಈಗ ಏನೂ ನಡೆದಿಲ್ಲ ಅನ್ನೋ ರೀತಿ, ನಾನ್ ಯಾರೋ ನೀನ್ ಯಾರೋ ಅನ್ನೋ ರೀತಿ ನಡ್ಕೊಳ್ತಾ ಇದೆಯಲ್ಲ.
ಸರ್, ಇಲ್ಲಿ ನೋಡಿ ಸರ್, ಆಗಿರೋದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ, ನಾನು ಅದನ್ನ ಮರ್ತಿದ್ದೀನಿ.
ಏನಪ್ಪ ಇದು? ಬೆಳಿಗ್ಗೆ ಆಟ ನಾಡಿ ಸಾಯಂಕಾಲ ಚಿಕ್ಕ ಮಕ್ಕಳು ಎಲ್ಲಾನು ಮರ್ತೋಗೋ ರೀತಿಲಿ ಮರ್ತು ಹೋಗಿ ನಡೆದಿದ್ದನ್ನ ಮರ್ತೋಗಿದ್ದೀನಿ ಅಂತ ಹೇಳ್ತಾ ಇದ್ಯಾ? ನೀನೇನೋ ಮನ್ಸಲ್ಲಿ ತುಂಬಾ ಕೊರಗ್ತಾ ಇದೆಯಾ ಅಂತ ಕಾಣತ್ತೆ.
ಏನ್ ಸರ್ ಬಿಟ್ರೆ ಓವರ್ ಆಗಿ ಮಾತಾಡ್ತಿದ್ರಾ? ನಿಮ್ ಮಗ್ಳನ್ನ ಮದುವೆ ಆಗ್ಬೇಕು ಅಂತ ಬಂದಿದ್ ನಿಜಾನೇ. ಆಗ ಅವ್ರ ಬಗ್ಗೆ ಸರಿಯಾಗಿ ವಿಚಾರ್ಸಕ್ಕಾಗ್ಲಿಲ್ಲ ನಂಗೆ. ಸರಿಯಾಗಿ ವಿಚಾರಿಸಿದ ಮೇಲೆನೆ ಗೊತ್ತಾಗಿದ್ದು ನಿಮ್ ಮಗಳು ಹಣೆ ಬರ ಏನು ಅಂತ.
ಅರುಣ್, ಅರುಣ್,
ಮುರುಘ ಇರು.
ಏನ್ ಸರ್ ಕಿರ್ಚ್ಕೋತಾ ಇದ್ದೀರಾ?
ನನ್ನ ಮಗಳ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡ. ನನ್ನ ಮಕ್ಕಳನ್ನ ನಾನು ಸಂಸ್ಕಾರವಂತರನ್ನಾಗಿ ಬೆಳೆಸಿದ್ದೀನಿ.
ನೀವೊಬ್ರೇ ನಿಮ್ ಮಗಳು ತುಂಬಾ ಒಳ್ಳೆಯವಳು ಅಂತ ಅನ್ಕೋಬೇಕು.
ಅರುಣ್,
ಕಾಗೆ ಕೂಡ ಅದ್ರ ಮರಿ ಮುದ್ದಾಗೆ ಕಾಣುತ್ತೆ, ಅದ್ರ ತರಾನೇ ನಿಮ್ ಮಗಳನ್ನ ನೀವು ಬಂಗಾರದೋಳು ಅನ್ಕೊಂಡಿದ್ದೀರಾ. ಆದ್ರೆ ಅವಳು ಎಷ್ಟು ನೀಚವಾದ ಹೆಂಗಸು ಅಂತ ನನಗ್ ಮಾತ್ರ ಗೊತ್ತಿರೋದು.
ಏಯ್, ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯನೋ ನೀನು? ಏಯ್,
ಏ ತಮ್ಮ, ಏನಪ್ಪ ಇದು? ಇವ್ರ ವಯಸ್ಸಿಗೆ ಮರ್ಯಾದೆ ಬಿಡವಾ? ಕೈ ಎತ್ತು ಒಡೆಕ್ ಹೋಗ್ತಿದ್ಯಾ? ಕೈ ಬಿಡಪ್ಪ.
ಲೋ, ನಿಜ ಹೇಳ್ತು ಅಂತಂದ್ರೆ ನೋವಾಗ್ತಿದ್ಯಾ? ನನ್ಗೂ ಅಷ್ಟೇ ನೋವಾಗಿದೆ. ನಿಮ್ ಮಗಳು ತುಂಬಾ ಒಳ್ಳೆಯವಳು ಅಂತ ನನ್ನ ಫ್ರೆಂಡ್ ಹೇಳಿದ್ದನ್ನ ನಂಬಿ ನನ್ ಮನ್ಸೆಲ್ಲ ಆಸೆ ತುಂಬಿಸ್ಕೊಂಡು ಕನಸ್ ಕಾಣ್ಕೊಂಡು ಖುಷಿಯಾಗಿದ್ದೆ. ನಿಮ್ ಮಗಳು ತುಂಬಾ ನೀಚದೋಳು, ಇವಾಗ ತಾನೇ ಗೊತ್ತಾಗಿದ್ ನನ್ಗೆ.
ತಮ್ಮ, ನೀವು ಯಾರಿಗೋ ಹೇಳಿರೋ ಮಾತನ್ನ ತಪ್ಪಾಗಿ ತಿಳ್ಕೊಂಡು ಮಾತಾಡ್ತಾ ಇದ್ದೀರಾ.
ಯೋ, ನೀನ್ ಯಾರೇ ಮಧ್ಯದಲ್ಲಿ? ಸರ್, ನಾನೇ ನಿಮ್ ಮನೆಗ್ ಬಂದು ಹೆಣ್ಕೊಡಿ ಅಂತ ಕೇಳ್ದೆ. ಈಗ ನಾನೇ ಬೇಡ ಅಂತ ಇದ್ದೀನಿ. ಅದನ್ನ ಅಲ್ಲೇ ನಿಲ್ಸಿ ಹೋಗ್ಬೇಕು ತಾನೆ.
ಏನಪ್ಪ ನೀನು ನಡೆದಿರೋದೇನಂತ ಹೇಳ್ದೆ ಹೆಂಗಂದ್ರೆ ಹಂಗೆ ಮಾತಾಡ್ತಾ ಇದೀಯಾ?
ಆ ಅಸಹ್ಯವಾದ ವಿಷಯನ ನನ್ ಬಾಯಲ್ಲಿ ಬೇರೆ ಹೇಳ್ಬೇಕಾ?
ಏನ್ ಇಲ್ದೇ ಇರೋದೆಲ್ಲ ಮಾತಾಡ್ತಾ ಇದ್ಯಾ? ಯಾವ ಕಾರಣಕ್ಕಾಗಿ ನನ್ನ ಮಗಳನ್ನ ಬೇಡ ಅಂತ ಹೇಳ್ತಿದ್ಯಾ?
ನಿಮ್ ಮಗಳು sandhya ಯಾವನೊಬ್ಬನ ಲವ್ ಮಾಡ್ತಾ ಇದ್ದಾಳೆ.
ಏನಪ್ಪ ನೀನು ಯಾರೋ ಏನೇನೋ ಹೇಳಿ ತಪ್ಪಾಗಿ ಹೇಳಿ ತಲೆ ಕೆಡ್ಸಿರ್ತಾರೆ.
ತಪ್ಪಾಗೆಲ್ಲ ಏನು ಹೇಳಿಲ್ಲ. sandhyaನ ನಾನೇ ಲವ್ ಮಾಡ್ತಾ ಇದ್ದೀನಿ ಅಂತ ಅವಳ ಲವ್ವರೇ ಬಂದು ನನ್ನ ಹತ್ರ ಹೇಳ್ದ.
ಅವಳು ಬರೀ ನಿಮ್ಮನ್ನ ಯಾಮಾರ್ಸಿರೋದಲ್ಲ, ನನ್ನನ್ನು ಸೇರಿಸಿ ಯಾಮಾರ್ಸಿದಾಳೆ.
ಅರುಣ್, ಸಾಕು, ನಿಲ್ಸು. ಇದಕ್ಕೂ ಮೀರಿ ನನ್ನ ಮಗಳ ಬಗ್ಗೆ ಮಾತಾಡಿದ್ರೆ ಅಷ್ಟೇನೆ. ಈ ದೇವರೇ ಬಂದು ನನ್ನ ಕಣ್ಣು ಮುಂದೆ ನಿಂತು ನಿನ್ನ ಮಗಳು ತಪ್ಪು ಮಾಡಿದಾಳೆ ಅಂತ ಹೇಳಿದ್ರು ನಾನು ನಂಬೋದಿಲ್ಲ. ಯಾಕಂದ್ರೆ ನಾನು ಬೆಳೆಸಿರೋದು ಆ ರೀತಿ. ತಾಯಿ ಇಲ್ದಿರೋ ಮಗುನ ಅಪ್ಪ ಸರಿಯಾಗಿ ಬೆಳೆಸ್ಲಿಲ್ಲ ಅಂತ ಯಾರು ಮಾತಾಡಬಾರ್ದು ಅಂತ ನಾನು ಎಚ್ಚರಿಕೆಯಿಂದ ಬೆಳೆಸಿದ್ದೀನಿ. ನನ್ನ ಮಗಳ ಬಗ್ಗೆ ನಿನಗೇನಯ್ಯ ಗೊತ್ತು? ನಿನ್ನೆ ಬಂದೋ ನೀನು ಒಂದು ನಿಮಿಷ ತಪ್ಪಾಗಿ ಮಾತಾಡ್ಬಿಟ್ರೆ ನನ್ನ ಮಗಳು ಕೆಟ್ಟವಳಾಗ್ಬಿಡ್ತಾಳ? ಇದಾದ್ಮೇಲೂ ನೀನ್ ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ. ನಿನಗೆ ನನ್ನ ಮಗಳು ಇಷ್ಟ ಆಗ್ಲಿಲ್ಲ ಅಲ್ವಾ? ಬಿಟ್ಬಿಡು. ಇದಾದ್ಮೇಲೆ ಒಂದು ಮಾತು ಹೆಚ್ಚಾಡಿದ್ರೆ, ಇದಾದ ಮೇಲೆ ನಾನು ಗೊತ್ತಿಲ್ಲದೆ ಮಾತಾಡ್ದೆ, ಮನ್ಸನ್ನ ಬದಲಾಯಿಸ್ದೆ, ನಿಮ್ ಮಗಳನ್ನ ಕೊಡಿ ಅಂತ ನನ್ನ ಹತ್ರ ಬಂದು ಕೇಳಿದ್ರೆ ನಡೆಯೋದೇ ಬೇರೆ. ಆವಾಗ್ಲೇ ನಿನ್ನ ಮರ್ಯಾದೆ. ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೇನು ವಿಷಯನೂ ಇಲ್ಲ. ಅದೇ ರೀತಿ ನೀನು ನನ್ನ ಹತ್ರ ಏನು ಮಾತಾಡೋದಕ್ಕೆ ಹೋಗ್ಬೇಡ. ಯಾರು ಇನ್ನೊಬ್ಬರ ಮಾತನ್ನ ಕೇಳಿ ತಪ್ಪಾಗಿ ನಿರ್ಧಾರ ತಗೊಳ್ತಾನೋ ಅವನು ಸಂದೇಹ ಪಡೋ ಅಂತವನು. ಇಂಥವನು ನನ್ನ ಮಗಳಿಗೆ ಅಳಿಯನಾಗಿ ಬಂದ್ರೆ ಅವಳು ಜೀವನ ಪೂರ್ತಿ ನರಕನ ಅನುಭವಿಸ್ಬೇಕಾಗತ್ತೆ. ಒಳ್ಳೇದಾಯ್ತು, ಆ ದೇವ್ರು ಮದುವೆ ಆಗೋದಕ್ಕೂ ಮುಂಚೆನೆ ನಿನ್ನ ಬಗ್ಗೆ ತಿಳಿಯೋ ಹಾಗೆ ಮಾಡಿ ನನ್ನ ಮಗಳ ಜೀವನನ ಕಾಪಾಡ್ಬಿಟ್ಟ. ದೇವ್ರೇ, ನಿನಗೊಂದು ನಮಸ್ಕಾರ. ಹೇ ರವಿ, ಬಾ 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 ಬಾ.
ಮುರುಗ, ಮುರುಗ ಇರು, ನಾನು ಬರ್ತೀನಿ. ಏನ್ ಮುರುಗ, ಗಾಡಿ ನಿಲ್ಸು ಅಂತ ಹೇಳಿ ನೀನ್ ಬಂದಿಲ್ಲಿ ನಿಂತಿದ್ಯಾ?
ನಾವು ಅರುಣ್ ಹತ್ರ ಮಾತಾಡಿದ ವಿಷಯನ ಅದನ್ನ ನೀನ್ ಮರಿಬೇಕು. ಬಾಯಿ ತಪ್ಪಿ ಕೂಡ ನನ್ನ ಮಗಳ ಹತ್ರ ಹೇಳ್ಬಾರ್ದು.
ನನ್ನ ಮಗಳು sandhya ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅರುಣ್ ಈ ರೀತಿ ಮಾತಾಡ್ದ ಅಂತ ಕೇಳಿದ್ರೆ ಅವಳು ಸಹಿಸ್ಕೊಳ್ಳೋದಿಲ್ಲ. ಚಿಕ್ಕ ವಯಸ್ಸಿಂದ ಕಷ್ಟಪಟ್ಕೊಂಡೇ ಬೆಳೆದು ನಗುವನ್ನ ಮರೆತು ಬದುಕ್ತಾ ಇದ್ದಾಳೆ. ಅವಳಿಗೊಬ್ಬ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಅವಳು ಇನ್ಮೇಲೆ ಸಂತೋಷವಾಗಿರ್ತಾಳೆ ಅಂತ ಹಾಗನ್ಕೊಂಡಿದ್ದೆ. ಕೊನೆಗೆ ಅದು ನಡೀದೇನೆ ಹೋಯ್ತು. ಸಂತೋಷ ಅನ್ನೋ ಒಂದು ಪದನ ಅವಳು ಕೇಳ್ತಿದ್ದಾಳೆ ಹೊರತು ಅದನ್ನ ಅವಳು ಯಾವತ್ತೂ ಅನುಭವಿಸ್ಲೇ ಇಲ್ಲ. ಅವಳಿಗೊಬ್ಬ ಒಳ್ಳೆ ಹುಡುಗ ಸಿಗೋವರೆಗೂ ನನಗೆ ನಿದ್ದೆನೇ ಬರೋದಿಲ್ಲ. ಆ ಅರುಣ್ ಆಶ್ಚರ್ಯ ಪಡೋ ರೀತಿಲಿ ನನ್ನ ಮಗಳಿಗೆ ಒಂದು ಒಳ್ಳೆ ಅಳಿಯನ್ ನೋಡಿ ಮದುವೆ ಮಾಡ್ತೀನಿ.
ಲೋ ಮುರುಗ, ಖಂಡಿತವಾಗ್ಲೂ ನಿನ್ಗೂ ನಿನ್ ಮಗಳಿಗೂ ಒಳ್ಳೇದೇ ಆಗುತ್ತೆ ಕಣೋ. ನೀನ್ ಚಿಂತೆ ಮಾಡಬೇಡ. ನಾನು ಸಹ ಅರುಣ್ನ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಕೊನೆಯಲ್ಲಿ ಅವನೊಂದು ವಿಷ ಅಂತ ಇವಾಗ ತಾನೇ ಅರ್ಥ ಆಯ್ತು. ಬಾರೋ ಹೋಗೋಣ.
ನಿಂತ್ಕೊಳ್ಳೋ ಕೊಳೋ.
ಏನೋ ನೋಡ್ತಾ ಇದ್ಯಾ?
ನನಗೊಂದು ಪ್ರಮಾಣ ಮಾಡು.
ಲೋ ಮುರುಗ, ಯಾಕೇನೇನೋ ಮಾತಾಡ್ತಾ ಇದ್ಯಾ?
ನಾನು ಕೇಳಿದ್ದಕ್ಕೆ ಉತ್ತರ ಹೇಳು. ನೀ ನನಗೊಂದು ಪ್ರಮಾಣ ಮಾಡಿ ಹೇಳಬೇಕು.
ಏನಂತ ಹೇಳು ಮುರುಗ.
ಅರುಣ್ ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ ವಿಷಯನ ನನ್ನ ಮಗಳು sandhya ಮತ್ತೆ ದಿವ್ಯಾಗೆ ಹೇಳಬಾರ್ದು. ನನ್ನ ಕೈ ಮೇಲೆ ಆಣೆ ಮಾಡು ಮಾಡು. ಏನೋ ರವಿ ಯೋಚಿಸ್ತಿದ್ಯಾ? ನನ್ನ ಮಗಳಂತೂ ಖಂಡಿತ ಸಹಿಸ್ಕೊಳ್ಳೋದಿಲ್ಲ ಕಣೋ. ನಾನೇ ನನ್ನ ಮಕ್ಕಳಿಗೆ ಇಲ್ಲಿವರೆಗೂ ಒಂದು ಮಾತನ್ನ ಜೋರಾಗಿ ಗದರಿಸಿ ಹೇಳಿಲ್ಲ. ಆದ್ರೆ ಅರುಣ್ ತಪ್ಪಾಗಿ ಮಾತಾಡ್ದ. ಈ ರೀತಿ ಮಾತಾಡ್ದ ಅವನು ಉದ್ಧಾರ ಆಗಲ್ಲ. ಒಂದು ಹೆಣ್ಣು ಮೇಲೆ ಅಪಾದನೆ ಮಾಡೋದು ಎಷ್ಟು ಪಾಪ ಅಂತ ಅವನು ಗೊತ್ತಿಲ್ಲ. ಲೇ, ನೀನ್ಯಾಕೆ ಯೋಚನೆ ಮಾಡ್ತಿದ್ಯಾ? ಪ್ರಮಾಣ ಮಾಡು. ಯಾವತ್ತು ಯಾರಿಗೂ ಈ ವಿಷಯನ ಹೇಳೋದಿಲ್ಲ ಅಂತ ಆಣೆ ಮಾಡು. ಮಾಡೋ.
ಸತ್ಯವಾಗ್ಲೂ ಹೇಳಲ್ಲ ಕಣೋ.
ಬಾ.
ಏನ್ ಕಣೆ ನೀನು, ಕಾಂಪಿಟೇಷನಲ್ಲಿ ಹೀಗ ಮಾತಾಡ್ತಾರೆ? ನಾನ್ ಹೇಳ್ಕೊಡ್ತೀನಿ ನೋಡು, ಆ ಥರ ಹೇಳ್ನೋಡು.
ನಾವು ತುಳ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಅವ್ರ ಮುಂದೆ ಧೈರ್ಯವಾಗಿ ನಿಂತ್ಕೋಬೇಕು. ಎಷ್ಟೇ ಕಷ್ಟ ಬಂದ್ರೂನು ನಾವ್ ಅದನ್ ನೋಡಿ ಕುಗ್ಬಾರ್ದು. ಇದು ಹೇಗಿದೆ ಈ ತರ ಹೇಳ್ಬೇಕು, ಸರಿನಾ? ನಾನ್ ಫೋನ್ ಇಡ್ತೀನಿ. ಬನ್ನಿಪ್ಪ.
ಹಾಂ
ಅಪ್ಪ ಯಾವಾಗ ಬಂದ್ರಿ?
ಹಾಂ ಹಾಂ ಹ್ಞೂ
ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ. ಅರುಣ್ ಸರ್ನ ನೋಡಿ ಮಾತಾಡ್ತೀನಿ ಅಂತ ಬೆಳಗ್ಗೆನೆ ಹೋದ್ರಿ, ಇವಾಗ ಬರ್ತಿದ್ದೀರಲ್ಲ.
ಹಾಂ ಹಾಂ
ಅರುಣ್ ಸರ್ ಕೇಳಿ ತುಂಬಾ ಸಂತೋಷ ಪಟ್ರಾ?
ಅದು
ಮದ್ವೆಗೆ ಸರಿ ಅಂತ ಹೇಳಿದ ತಕ್ಷಣ ನೀವು ಬನ್ನಿ, ಕೂತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಉಪಚಾರ ಎಲ್ಲ ಜೋರಾಗಿ ಮಾಡಿರ್ತಾರಲ್ಲ, ಇವಾಗ ನಿಮ್ಮನ್ನ ಹೋಗಕ್ ಬಿಟ್ರಾ?
ಹ್ಞೂ ಹಾಂ ಹ್ಞೂ ಹಾಂ
ಹೇಳಿಪ್ಪ.
ಅದು ಅವನು ಬೇರೆ ಊರಿಗೆ ಹೋಗಿದ್ದಾನಮ್ಮ, ಬರೋದಕ್ಕೆ ಒಂದು ವಾರ ಆಗುತ್ತೆ. ಅದಕ್ಕೆ ಯಾಕೆ ದಿನ ವೇಸ್ಟ್ ಮಾಡೋದು ಅಂತ ನಾನು ಹೋಗಿ ಅಂಗಡಿನ ಓಪನ್ ಮಾಡಿದೆ.
ಏನಪ್ಪ ನೀವು ಅಲ್ಲಿಂದನೇ ಅವ್ರಿಗೆ ಫೋನ್ ಮಾಡ್ಬೋದಿತ್ತಲ್ಲ.
ಅದು ಬೇಡ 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 ಬೇಡ, ನೀನು ಮಾಡಕ್ಕೆ ಹೋಗ್ಬೇಡ, ಬೇಡಮ್ಮ.
ಸರಿ ಇರಿ, ನಾನು ಫೋನ್ ಮಾಡ್ತೀನಿ.